ಹೀಗೆ ಅಮಾಯಕರಂತೆ ದೃಶ್ಯಗಳಲ್ಲಿ ಕಾಣುತ್ತಿರುವ ಈತನ ಹೆಸರು ಚೇತನ್, ಚಿಕ್ಕಬಳ್ಳಾಪುರ ನಗರದ ಚಾಮರಾಜಪೇಟೆ ನಿವಾಸಿ. ಮತ್ತೊಬ್ಬನ ಹೆಸರು ಅಭಿಷೇಕ್, ಮಂಡ್ಯದ ನಿವಾಸಿ. ಇಬ್ಬರು ಸ್ನೇಹಿತರು ಸೇರಿ ಮನೆಗಳ್ಳತನ ಮಾಡಿ ಆ ದುಡ್ಡಿನಲ್ಲಿ ಮೋಜು ಮಸ್ತಿ ಮಾಡುತ್ತಿದ್ದರಂತೆ. ಹೌದು, ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಚಿಕ್ಕಬಳ್ಳಾಪುರ ನಗರದ ಇಪ್ಪತ್ಮೂರನೇ ವಾರ್ಡ್ನ ಚಾಮರಾಜಪೇಟೆಯ ಶಾಂತಮ್ಮ ಎಂಬುವರ ಮನೆಯಲ್ಲಿ ಇಪ್ಪತ್ತು ಗ್ರಾಂ ಬಂಗಾರದ ಚೈನ್ ಹಾಗೂ ಎಂಬತ್ತೈದು ಸಾವಿರ ರೂಪಾಯಿ ಕ್ಯಾಶ್ ಮತ್ತು ಅದೇ ವಾರ್ಡಿನ ವಿನುತಾ ಎಂಬುವರ ಮನೆಯಲ್ಲಿ ಒಂದು ಸೆಟ್ ಚಿನ್ನದ ಹಾರ, ಪ್ಲೈನ್ ನಕ್ಲೇಸ್ ಹಾಗೂ ಕಲ್ಲಿನ ನಕ್ಲೇಸ್, ವಾಲೆ ಸೇರಿದಂತೆ ಬೆಳ್ಳಿ ತಟ್ಟೆ, ಚೆಂಬು, ನಕ್ಲೇಸ್ಗಳು ಒಟ್ಟು ತೊಂಬತ್ತು ಗ್ರಾಂ ಚಿನ್ನ, ಒಂದು ಕೆಜಿ ಐನೂರು ಗ್ರಾಂ ಬೆಳ್ಳಿ. ಈ ಎರಡು ಮನೆಗಳಲ್ಲಿ ಹಾಡು ಹಗಲೇ ಸರಣಿ ಮನೆಗಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಠಾಣೆಯ ಪೊಲೀಸರು ದೂರನ್ನು ದಾಖಲಿಸಿಕೊಂಡು ನಂತರ ಸಿಸಿ ಕ್ಯಾಮೆರಾದ ದೃಶ್ಯಗಳನ್ನ ಆಧರಿಸಿ ಖದೀಮರಿಗೆ ಬಲೆ ಬೀಸಿದ್ದಾರೆ. ನಂತರ ದುಷ್ಕರ್ಮಿಗಳನ್ನ ಹಿಡಿದು ವಿಚಾರಣೆ ನಡೆಸಿದ್ದಾರೆ. ಆಗ ಕಳ್ಳರು ಬಾಯಿ ಬಿಟ್ಟಿದ್ದಾರೆ. ಆರೋಪಿ ಚೇತನ್ ಪ್ರತಿಷ್ಠಿತ ಕಾಲೇಜು ಒಂದರಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದು, ಶೋಕಿಗಾಗಿ ಮನೆಗಳ್ಳತನಕ್ಕಿಳಿದಿದ್ದು, ಬಂದ ದುಡ್ಡಿನಲ್ಲಿ ಸ್ನೇಹಿತರ ಜೊತೆ ಸೇರಿ ಮೋಜು ಮಸ್ತಿ ಮಾಡುತ್ತಿದ್ದಾರೆ. ಇನ್ನು ಅಭಿಷೇಕ್ಗೆ ಆರೋಗ್ಯದ ಸಮಸ್ಯೆ ಇದ್ದು ಸ್ವಲ್ಪ ಹಣವನ್ನ ಚಿಕಿತ್ಸೆಗೆ ಬಳಸುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಲಾಸ್ಟ್ ಮಂತ್ ಸೆಪ್ಟೆಂಬರ್ ತಿಂಗಳಲ್ಲಿ ನಾಲ್ಕನೇ ಸೆಪ್ಟೆಂಬರ್ ಮತ್ತು ಎರಡನೇ ಸೆಪ್ಟೆಂಬರ್ಗೆ ಎರಡು ಕೇಸ್ ರಿಜಿಸ್ಟರ್ ಆಯಿತು. ಒಂದು ಲೇಡಿ ಶ್ರೀಮತಿ ವಿನೂತ್ ವಿನೂತಾ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿ ಅವ್ರ ಮನೆಯಲ್ಲಿ ಕಳ್ಳತನ ಆಯಿತು ನಾಲ್ಕನೇ ತಾರೀಕಿಗೆ, ಆಮೇಲೆ ಸ್ವಲ್ಪ ಗೋಲ್ಡ್ ಐಟಮ್ಸ್ ಹೋಗಿತ್ತು. ಅದೇ ಥರ ಇನ್ನೊಬ್ಬರು ಲೇಡಿ ಸೆಕೆಂಡ್ ಸೆಪ್ಟೆಂಬರ್ಗೆ ಕಳ್ಳತನ ಆಯಿತು. ಈ ಥರ ಎರಡು ಕಂಪ್ಲೇಂಟ್ಸ್ ಇತ್ತು ನಮ್ಮ ಹತ್ರ. ಇದು ಎಲ್ಲ ಡೇ ಡೇ ಟೈಮಲ್ಲಿ ಆಯಿತು ಕೇಸಸ್. ಸೊ ನಾವು ಒಂದು ಸ್ಪೆಷಲ್ ತಂಡ ರೆಡಿ ಮಾಡಿ ಈ ಕೇಸ್ದು ಇನ್ವೆಸ್ಟಿಗೇಷನ್ ಮಾಡಿ ಆದಮೇಲೆ ನಮಗೆ ಈ ಕೇಸಲ್ಲಿ ಆರೋಪಿಗಳು ಸಿಕ್ಕಿದ್ದಾರೆ. ಇಬ್ಬರು ಜನ ಆರೋಪಿ ನಾವು ಅರೆಸ್ಟ್ ಮಾಡಿದ್ದೀವಿ. ಈ ಒಬ್ಬರು ಲೋಕಲ್ ಇದ್ದಾರೆ, Chetan, around twenty two years age ಇದೆ ಅವರದು, ಚಾಮರಾಜಪೇಟೆ ವಾಸ ಅವರದು, ಚಿಕ್ಕಬಳ್ಳಾಪುರ. ಇನ್ನೊಬ್ಬರು ಅಭಿಷೇಕ್ ಅವರದು ಫ್ರೆಂಡ್, ಮಂಡ್ಯ ಮಂಡ್ಯ ಜಿಲ್ಲೆದವರು. ಈ ಇಬ್ಬರು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರಿಂದ ನಾವು ರಿಕವರಿ ಮಾಡಿದ್ದೀವಿ ಅರೌಂಡ್ ಫಾರ್ಟಿ ಗ್ರಾಮ್ಸ್ ಗೋಲ್ಡ್ ಮತ್ತು One point five K G silver items ಮತ್ತು ಫೈವ್ ತೌಸಂಡ್ ಕ್ಯಾಶ್ದು ರಿಕವರಿ ಮಾಡಿದ್ದೀವಿ. ಈಗ ಇವರಿಂದ ಇವರ ಮೇಲೆ ಬೇರೆ ಯಾವುದು ಕೇಸಸ್ ವಗೇರ ಇಲ್ಲ. ಏನಾದರೂ ಈ ಥರ ಅವ್ರಿಗೆ ಕೇಳಿದಾಗ ಏನಾದರೂ ಈ ಥರ ಹೇಳ್ತಾ ಇದ್ದಾರೆ ಅವರು ಕಿ ಈ ಅಭಿಷೇಕ್ ಅದು ಹೆಲ್ತ್ ಸರಿ ಇಲ್ಲ, ಅವ್ರದ್ದು ಏನಾದರೂ ಟ್ರೀಟ್ಮೆಂಟ್ ಆಗಬೇಕು, ಈ ಕಾರಣ ಬಗ್ಗೆ ಏನು ಕಳ್ಳತನ ಮಾಡಿದ್ದಾರೆ ಈ ಥರ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ವೆರಿಫೈ ಮಾಡ್ತಾ ಇದ್ದೀವಿ ನಾವು. ಚೇತನ್ ಈ ಥರ ಈಗ ಟ್ವೆಂಟಿ ಟೂ ಇಯರ್ಸ್ ಏಜ್ ಇದೆ ಅವ್ರದ್ದು. ಏನೋ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ ಅಥವಾ ಫೈನಲ್ ಇಯರ್ಲಿ ಇದ್ದಾರೆ, ಈ ಥರ ಏನಾದರೂ ಮಾಹಿತಿ ಇದೆ, ಅದನ್ನು ವೆರಿಫೈ ಮಾಡ್ತಾ ಇದ್ದೀವಿ. ಇವರಿಗೆ ಇದು ಕಾಲೇಜಲ್ಲಿ ಇದ್ದಾಗ ಬೆಂಗಳೂರಲ್ಲಿ ಏನಾದರೂ ಪರಿಚಯ ಆಗಿದೆ, ಈ ಥರ ಮಾಹಿತಿ ಇದೆ.
ಒಟ್ಟಾರೆ ಚಿಕ್ಕಬಳ್ಳಾಪುರ ನಗರ ಠಾಣೆಯ ಪೊಲೀಸರು ಆರೋಪಿಗಳಿಂದ ನಲವತ್ತು ಗ್ರಾಂ ಚಿನ್ನ, ಒಂದು ಕೆಜಿ ಐನೂರು ಗ್ರಾಂ ಬೆಳ್ಳಿ ಹಾಗೂ ಐದು ಸಾವಿರ ನಗದು ವಶಪಡಿಸಿಕೊಂಡು ಆರೋಪಿಗಳನ್ನ ಜೈಲಿಗಟ್ಟಿದ್ದಾರೆ. Tavadanahalli Ramesh, C T V news, Chikkaballapur.